ಕೋಲಾರ ಟೌನನ್ನು ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆ ಮಾಸ್ಟರ್ ಪ್ಲ್ಯಾನಲ್ಲಿ ಎಲ್ಲ ರೀತಿಯಾದಂಥ ಕೆಲಸಗಳು ಮಾಡಬೇಕು ಅಂತಿದೆ. ಇದುವರೆಗೂ ನಾನು ಯಾರ ಮೇಲೆ ದೂಷಿಸೋದಿಲ್ಲ, ಯಾರು ಕೆಲಸ ಮಾಡಿಲ್ಲ ಅಂತ ಹೇಳೋದಿಲ್ಲ. ಅವರವರ ಹಂತದಲ್ಲಿ ಅವ್ರು ಎಷ್ಟು ಮಾಡಬೇಕೋ ಮಾಡಿದ್ದಾರೆ. ಎಲ್ಲರೂ ಮಾಡಿರೋ ಥರ ನಾವು ಮಾಡಿದ್ರೆ ನಮಗೂ ಅವ್ರಿಗೂ ಏನು ವ್ಯತ್ಯಾಸ ಇರೋದಿಲ್ಲ. ಅದಕ್ಕಿಂತ ಸ್ವಲ್ಪ ಜಾಸ್ತಿ ನಾವು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತೊಂದು ಮಾಸ್ಟರ್ ಪ್ಲ್ಯಾನನ್ನು ತಯಾರು ಮಾಡ್ತಾ ಇದ್ದೀವಿ. ಏರಿಯಾದಲ್ಲಿರ್ತಕ್ಕಂಥ ಡ್ರೈನೇಜಸ್ ಕ್ಲೀನ್ ಆಗಬೇಕು, ಶುದ್ಧ ಕುಡಿಯೋ ನೀರನ್ನೋದು ಕೊಡಬೇಕು, ಒಳ್ಳೆ ರೋಡ್ಸನ್ನು ಕೊಡಬೇಕು. ಒಳ್ಳೆ ರೋಡ್ಸು, ಶುದ್ಧ ಕುಡಿಯೋ ನೀರು, ಡ್ರೈನೇಜಸ್ ಕ್ಲೀನ್ ಮಾಡಿ ವಾಟರ್ ಫ್ಲೋಯಿಂಗು ಕ್ಲೀನಾಗಿ ಆಚೆ ಹೋಗೋ ಥರ ಅನ್ನೋದನ್ನು ನಾವು ಮಾಡಬೇಕಾಗಿದೆ. ಆವತ್ತೇ ನಮ್ಮ ಆರೋಗ್ಯ ಭಾಗ್ಯವನ್ನು ನಾವು ಕರೆಕ್ಟಾಗಿ ಕೊಟ್ಟಿದ್ದೀವಿ ಅಂತ ಒಂದು ಉದ್ದೇಶ. ಇವತ್ತು ಅದಕ್ಕೆ ನಾವು ಕೋಲಾರ ಟೌನನ್ನು ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆ ಮಾಸ್ಟರ್ ಪ್ಲ್ಯಾನಲ್ಲಿ ಎಲ್ಲ ರೀತಿಯಾದಂಥ ಕೆಲಸಗಳು ಮಾಡಬೇಕು ಅಂತಿದೆ. ಇದುವರೆಗೂ ನಾನು ಯಾರ ಮೇಲೆ ದೂಷಿಸೋದಿಲ್ಲ, ಯಾರು ಕೆಲಸ ಮಾಡಿಲ್ಲ ಅಂತ ಹೇಳೋದಿಲ್ಲ. ಅವರವರ ಹಂತದಲ್ಲಿ ಅವ್ರು ಎಷ್ಟು ಮಾಡಬೇಕೋ ಮಾಡಿದ್ದಾರೆ. ಎಲ್ಲರೂ ಮಾಡಿರೋ ಥರ ನಾವು ಮಾಡಿದ್ರೆ ನಮಗೂ ಅವ್ರಿಗೂ ಏನು ವ್ಯತ್ಯಾಸ ಇರೋದಿಲ್ಲ. ಅದಕ್ಕಿಂತ ಸ್ವಲ್ಪ ಜಾಸ್ತಿ ನಾವು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತೊಂದು ಮಾಸ್ಟರ್ ಪ್ಲ್ಯಾನನ್ನು ತಯಾರು ಮಾಡ್ತಾ ಇದ್ದೀವಿ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಆರೋಗ್ಯ ಬಗ್ಗೆ ಒಳ್ಳೇದು ಕೊಡಬೇಕಂದ್ರೆ ಜನಕ್ಕೆ ಇದು ಇಂಪಾರ್ಟೆಂಟೇ ನಮಗೆ. ಡ್ರೈನೇಜಸ್, ಡ್ರಿಂಕಿಂಗ್ ವಾಟರ್, ರೋಡ್ಸ್ ಇದು ಇಂಪಾರ್ಟೆಂಟು. ಇದೆಲ್ಲ ಕ್ಲೀನಾಗಿದ್ದು ಮೋರಿನಲ್ಲಿ ನಿಂತಿರೋ ನೀರೆಲ್ಲ ಆಚೆ ಹೋದರೆ ಯಾರಿಗೂ ಏನು ಆರೋಗ್ಯ ಅದು ಇದು ಕೆಡುವಂಥದ್ದು ಬರೋದಿಲ್ಲ. ಸ್ವಲ್ಪ ಕಂಟ್ರೋಲ್ ಆಗುತ್ತೆ ನಮಗೆ, ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಅದರಿಂದ ಈ ಕೆಲಸಗಳೆಲ್ಲ ಮಾಡಬೇಕಾಗ್ತದೆ. ಬಾಬಾ ಅವರ ಆಶೀರ್ವಾದ, ನಿಮ್ಮೆಲ್ಲರ ಹಿರಿಯರ ಆಶೀರ್ವಾದದಿಂದ ನಾವೆಲ್ಲರೂ ಆ ಕೆಲಸ ಮಾಡೋದಕ್ಕೆ ಸಿದ್ಧ ಸಿದ್ಧವಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ಅಷ್ಟೇ ನಮ್ಮ ಅಭಿವೃದ್ಧಿ ದೃಷ್ಟಿ ಒಂದು ಕಡೆ ಇದ್ದರೆ ಜನಗಳ ಆರೋಗ್ಯ ದೃಷ್ಟಿನೂ ನಮ್ಮ ಕಡೆ ಒಂದೊಂದು ಕಡೆ ಇದೆ. ನಮ್ಗೆ ಜನಗಳ ಆರೋಗ್ಯ ದೃಷ್ಟಿನೂ ಒಂದು ಕಡೆ ಇದೆ. ನಮ್ಮ ಕೋಲಾರಿಗೆ ಇರುವಂಥ ಪಾಪ್ಯುಲೇಷನ್ಗೆ ಒಂದು ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಮೆಡಿಕಲ್ ಕಾಲೇಜನ್ನು ನಾವು ಮಾಡೇ ಮಾಡ್ತೀವಿ ಕೋಲಾರ್ಗೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಒಳ್ಳೆ ಟೌನಲ್ಲಿ ನಾವಿನ್ನ ರಿಂಗ್ ರೋಡ್ಸು ಅದು ಇದು ಅಂತ ಪ್ಲ್ಯಾನ್ ಇದೆ. ಅದೆಲ್ಲ ಏನು ನಮಗೇನು ಅಷ್ಟೇನು ಇಂಪಾರ್ಟೆಂಟ್ ಏನಲ್ಲ. ಹಾಸ್ಪಿಟಲ್, ಎಜುಕೇಷನ್, ಎಂಪ್ಲಾಯ್ಮೆಂಟ್, ಅಗ್ರಿಕಲ್ಚರ್ ಈ ನಾಲ್ಕು ಚೆನ್ನಾಗಿರಬೇಕು. ಈ ನಾಲ್ಕೇ ನಮ್ಮ ಕಾನ್ಸಂಟ್ರೇಷನ್ ಆಗಿದೆ. ಆದ್ದರಿಂದ ಇವತ್ತು ನಿಮ್ಮೆಲ್ಲರ ಸಹಕಾರದಿಂದ ಈ ಒಂದು ಒಳ್ಳೆಯ ಕಾರ್ಯಕ್ರಮ ನಡೆದಿದೆ. ಆ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಬಾಬಾ ಅವರ ಆಶೀರ್ವಾದವನ್ನು ಪಡೆದು ಈ ಕಾರ್ಯಕ್ರಮದಲ್ಲಿ ನಿಮ್ಮನ್ನೆಲ್ಲ ಕುರಿತು ಮಾತಾಡಿ ಇಂಥ ಒಳ್ಳೆಯ ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ, ಆ ಬಾಬಾ ಅವರ ಆಶೀರ್ವಾದ ಇನ್ನೂ ಒಂದ್ಸಲ ಎಲ್ಲರಿಗೂ ತಾವು ಆಶೀರ್ವಾದ ಮಾಡಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಆಶೀರ್ವಾದ ಮಾಡಿ ಆರೋಗ್ಯ ಭಾಗ್ಯ ಚೆನ್ನಾಗಿರಲಿ ಅಂತ ತಾವು ಆಶೀರ್ವಾದ ಮಾಡಬೇಕು ಅಂತ ಬಾಬಾ ಅವರಲ್ಲಿ ಕೇಳ್ಕೊಳ್ತಾ ಅವಕಾಶ ಕೊಟ್ಟಿದ್ದು ನಿಮ್ಮೆಲ್ಲರಿಗೂ ಒಂದು ಸುತ್ತ ನನ್ನ ಮಾತನ್ನು ಮುಗಿಸ್ತೀನಿ.